ಸಂಜೆ ಸಮಯ. ಹಳೆಯ ಬಟ್ಟೆ ತೊಟ್ಟು ಬೀದಿಯಲ್ಲಿ ಕುಳಿತಿದ್ದ ರಾಮು ತನ್ನ ಜೀವನದ ಬಗ್ಗೆ ಆಳವಾಗಿ ಯೋಚಿಸುತ್ತಿದ್ದ. ಹಲವು ವರ್ಷಗಳಿಂದ ದಾರಿದ್ರ್ಯವನ್ನು ಅನುಭವಿಸುತ್ತಾ ಬಂದ ಅವನು ಎಲ್ಲವನ್ನೂ ಕಳೆದುಕೊಂಡವನೆನಿಸಿಕೊಳ್ಳುತ್ತಿದ್ದ. ಒಂದೇ ಪ್ರಶ್ನೆ ಅವನ ಮನಸ್ಸಿನಲ್ಲಿ, ನಾನು ಯಾವಾಗ ಶ್ರೀಮಂತನಾಗುತ್ತೇನೆ? ಆ ಸಮಯದಲ್ಲಿ ಆತನೊಳಗೆ ಏನೋ ಹೊಸ ಬದಲಾವಣೆ ಪ್ರಾರಂಭವಾಯಿತು. ಅಸಹಾಯತೆಯ ತಳಮಳದಲ್ಲಿ ಆತ್ಮಸ್ಥೈರ್ಯವು ತೊಳೆದಂತೆ ಅವನೊಳಗೆ ಹರಿದು ಬಂತು. ಆ ರಾತ್ರಿ ರಾಮು ತೀರ್ಮಾನವನ್ನು ಮಾಡಿಕೊಂಡ. ಈ ಜೀವನ ಶಾಶ್ವತವಲ್ಲ, ಬದಲಾವಣೆ ನನ್ನೊಳಗಿಂದಲೇ ಆರಂಭವಾಗಬೇಕು ಎಂದು ನಿಶ್ಚಯಿಸಿದ. ಮುಂದಿನ ದಿನವೇ ಹಳೆಯ ಪುಸ್ತಕಗಳನ್ನು ಹುಡುಕಿ ಓದಲು ಆರಂಭಿಸಿದ. ಪ್ರೇರಣಾದಾಯಕ ವ್ಯಕ್ತಿಗಳ ಜೀವನಗಳು ಅವನಿಗೆ ದಾರಿ ತೋರಿಸಿದವು. ಆತ್ಮವಿಶ್ವಾಸವು ಬದಲಾವಣೆಯ ಆಸೆಯು ಬೆಳೆವ ಹಾದಿಯ ಇಟ್ಟಿಗೆಗಳಾಗಿವೆ ಎಂಬುದನ್ನು ಅರಿತುಕೊಂಡ. ಆತನ ಮೊದಲ ಹಂತವೇ ನೈತಿಕ ಶುದ್ಧತೆ ಮತ್ತು ಸಮಯದ ಮೌಲ್ಯವನ್ನು ಅರ್ಥಮಾಡಿಕೊಳ್ಳುವುದು. ಪ್ರತಿದಿನದ ಸಮಯವನ್ನು ಸರಿಯಾಗಿ ಉಪಯೋಗಿಸಬೇಕೆಂದು ನಿಗದಿಪಡಿಸಿದ. ಬೆಳಗ್ಗೆ ಶೀಘ್ರ ಎದ್ದು ದಿನಚರಿಯ ಪಟ್ಟಿ ತಯಾರಿಸಿದ. ಸಮಯದೊಂದಿಗೆ ಗೆಳೆತನ ಬೆಳೆಸಿದನು. ಆ ಚಿಕ್ಕ ಚಿಕ್ಕ ಪಥಗಳು ಮುಂದಿನ ದೊಡ್ಡ ಬದಲಾವಣೆಗಳಿಗೆ ಮೂಲವಾಗಿದವು. ಅವನಿಗೆ ಕೆಲಸದ ಅಗತ್ಯವಿತ್ತು. ಆದ್ದರಿಂದ ಯಾವುದೇ ಕೌಶಲ್ಯವಿಲ್ಲದಿದ್ದರೂ ಗಾಡಿ ತಳ್ಳುವ ಕೆಲಸವನ್ನು ಆರಿಸಿದ. ಇದನ್ನು ಅವನು ಸಣ್ಣ ಪದವಿ ಎಂದೇ ತಿಳಿದ. ಆದರೆ ಅದರಲ್ಲಿ ಶ್ರದ್ಧೆ ಮತ್ತು ಪ್ರಾಮಾಣಿಕತೆ ತೋರಿಸಿದ. ಪ್ರತಿದಿನವೂ ಸಮಯಕ್ಕೆ ಕೆಲಸಕ್ಕೆ ಹೋಗಿ ಮೃದು ಮಾತುಗಳಿಂದ ಗ್ರಾಹಕರನ್ನು ಸೆಳೆದ. ಹಾಗೆ ದಿನಗಳು ಕಳೆಯುತ್ತಿದ್ದಂತೆ ಅವನ ಸೇವೆಗೆ ಮೆಚ್ಚಿದ ಹಲವರು ಖಾಸಗಿ ಕೆಲಸಗಳನ್ನು ನೀಡಲಾರಂಭಿಸಿದರು. ಯಾರೇನು ಕೊಡಲಿ, ಸತ್ಕಾರದಿಂದ ಸ್ವೀಕರಿಸುತ್ತಿದ್ದ. ಪ್ರತಿಯೊಂದು ರೂವಿಗೆ ಮಹತ್ವ ನೀಡುತ್ತಿದ್ದ. ಅವನು ಧೀರವಾಗಿ ಹಣವನ್ನು ಸಂಗ್ರಹಿಸತೊಡಗಿದ. ಅದು ಅವನ ಮೊದಲ ಬಂಡವಾಳವಾಯಿತು. ರಾಮು ಹಣವನ್ನು ಕೇವಲ ಖರ್ಚು ಮಾಡುವ ಪರಿಪಾಠ ತ್ಯಜಿಸಿದ. ಪ್ರತಿಯೊಂದು ರೂಪಾಯಿಗೂ ಯೋಜನೆ ಇದ್ದು, ಅವನು ಸಂಪಾದಿಸಿದ ಹಣದ ಶೇಕಡ ಐವತ್ತು ಅನ್ನು ಉಳಿತಾಯ ಮಾಡುತ್ತಿದ್ದ. ಉಳಿದ ಹಣದಿಂದ ಆತನು ಸ್ವಲ್ಪ ಸ್ವಲ್ಪವಾಗಿ ಹೊಸ ಉಪಕರಣಗಳನ್ನು ಖರೀದಿಸಿದ. ಪಡಿತರ ದುಕಾಣೆಯಲ್ಲಿ ಕೆಲಸ ಮಾಡುವುದರಿಂದ ಹೊಸದೇನಾದರೂ ಕಲಿಯಲು ಅವಕಾಶವಾಯಿತು. ಅಲ್ಲಿ ಬಂದ ಜ್ಞಾನವು ಅವನ ದಾರಿಯ ಬೆಳಕಾಯಿತು. ಒಂದು ದಿನ ಪಡಿತರ ಅಂಗಡಿಯ ಮಾಲೀಕರು ರಾಮುವಿನ ಕಾರ್ಯನಿಷ್ಠೆಯನ್ನು ಕಂಡು ಹಾಲು ಮತ್ತು ತರಕಾರಿಗಳ ವಿತರಣೆ ಮಾಡುವ ಹೊಣೆಗಾರಿಕೆಯನ್ನು ಅವನಿಗೆ ನೀಡಿದರು. ಇದು ಅವನ ಮೊದಲ ಬಿಸಿನೆಸ್ ಅವಕಾಶ ಆಗಿತ್ತು. ಸೈಕಲ್ನಲ್ಲಿ ಮನೆ ಮನೆಗೆ ಹೋಗಿ ಹಾಲು ತಲುಪಿಸುತ್ತಿದ್ದನು. ಪಾಠವೊಂದು ಸ್ಪಷ್ಟವಾಗಿತ್ತು: ನಿಷ್ಠೆ ಇರುವಲ್ಲಿ ಅವಕಾಶ ತಾನಾಗಿಯೇ ಬರುತ್ತದೆ.
ಆ ಸಮಯದಲ್ಲಿ ರಾಮು ಯೂಟ್ಯೂಬ್ನಲ್ಲಿ ಸಣ್ಣ ವ್ಯಾಪಾರಗಳು ಹೇಗೆ ಪ್ರಾರಂಭಿಸಬೇಕು ಎಂಬ ವಿಡಿಯೋಗಳನ್ನು ನೋಡಿ ಕಲಿಯಲಾರಂಭಿಸಿದ. ತಾನಾಗಿಯೇ ಚಿಕ್ಕ ಗಟ್ಟಿಯಾದ ವ್ಯವಹಾರ ಮಾಡುವ ಕನಸು ಕಾಣಲಾರಂಭಿಸಿದ. ಜ್ಞಾನವೆಂದರೆ ಹಣಕ್ಕಿಂತ ದೊಡ್ಡ ಬಂಡವಾಳ ಎಂಬ ಸತ್ಯವನ್ನು ಅರಿತುಕೊಂಡ. ಕಾಲ ಕ್ರಮೇಣ ಸಾಗಿದಂತೆ ರಾಮು ತನ್ನ ಹೋಟೆಲ್ ಆಹಾರದ ಕೌಂಟರ್ ಪ್ರಾರಂಭಿಸಿದ. ಶುದ್ಧವಾದ ಸಸ್ಯಾಹಾರಿ ಆಹಾರವನ್ನು ಕಡಿಮೆ ದರದಲ್ಲಿ ನೀಡುತ್ತಿದ್ದ. ಪ್ರಾಮಾಣಿಕತೆಯ ಕಾರಣದಿಂದ ಗ್ರಾಹಕರ ಸಂಖ್ಯೆ ಜಾಸ್ತಿಯಾಯಿತು. ಅವರ ಮಾತುಗಳಿಂದ ಹೊಸ ಗ್ರಾಹಕರು ಬಂದರು. ಗುಣಮಟ್ಟವೇ ಮಾರ್ಕೆಟಿಂಗ್ ಎಂಬ ತತ್ವವನ್ನು ಅವನು ಅನುಸರಿಸಿದ.
ಅವನ ಉಪಾರ್ಜನೆಯು ದಿನದಿಂದ ದಿನಕ್ಕೆ ಜಾಸ್ತಿಯಾಗುತ್ತಿತ್ತು. ಆದರೆ ಹಣ ಬಂದಷ್ಟು ಹೊತ್ತೇ ಖರ್ಚು ಮಾಡುವುದು ಅಲ್ಲ. ಅವನು ಹಳೆಯದಾದ ಶಾಲೆ ಕಟ್ಟಡವೊಂದನ್ನು ಬಾಡಿಗೆಗೆ ತೆಗೆದು, ಅಲ್ಲಿ ಯುವಕರಿಗೆ ವ್ಯವಹಾರ ಮತ್ತು ಜೀವನ ಪಾಠಗಳನ್ನು ಕಲಿಸಲು ಆರಂಭಿಸಿದ. ತನ್ನ ಯಶಸ್ಸನ್ನು ಇತರರೊಂದಿಗೆ ಹಂಚಿಕೊಳ್ಳುವುದು ಅವನ ಹೊಸ ಧ್ಯೇಯವಾಯಿತು. ಒಂದು ದಿನ, ಸ್ಥಳೀಯ ಪತ್ರಿಕೆಯಲ್ಲಿ ರಾಮುವಿನ ಕುರಿತಾದ ಲೇಖನವೊಂದು ಪ್ರಕಟವಾಯಿತು. ಬಡವನಿಂದ ಉದ್ಯಮಿಯವರೆಗೆ ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಅವನ ಪ್ರಯಾಣವನ್ನು ವಿವರಿಸಲಾಗಿತ್ತು. ಅದು ಅವನಿಗೆ ಇನ್ನಷ್ಟು ಅವಕಾಶಗಳನ್ನು ತರುತ್ತದೆಂಬ ನಂಬಿಕೆಯನ್ನು ತಂದಿತು. ಸಾಮಾಜಿಕ ಜಾಲತಾಣಗಳಲ್ಲಿಯೂ ಅವನ ಹೆಸರು ಚರ್ಚೆಯಾಗತೊಡಗಿತು. ಈಗ ರಾಮು ತಾನೇ ಹೊಸ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುತ್ತಿದ್ದ. ಇತರ ಬಡವರಿಗೂ ತರಬೇತಿ ನೀಡಲು ಸರ್ಕಾರಿ ಸಹಾಯವೂ ಸಿಕ್ಕಿತು. ಅವನು ಕೇಳಿದನು, ನಾನು ಏನು ತಿನ್ನಬಹುದು ಎಂಬ ಯೋಚನೆಯಿಂದ ಇನ್ನು ಮುಂದೆ ಜನರಿಗೆ ಏನು ತಿನ್ನಿಸಬಹುದು ಎಂಬ ಯೋಚನೆಯತ್ತ ಸಾಗುತ್ತೇನೆ. ಅವನ ಕುಟುಂಬ, ಒಂದೇ ಕಾಲದಲ್ಲಿ ನಂಬಿಕೆಯನ್ನೇ ಕಳೆದುಕೊಂಡಿದ್ದವರು, ಈಗ ಹೆಮ್ಮೆ ಪಡುವ ಸ್ಥಿತಿಗೆ ಬಂದಿದ್ದರು. ಪತ್ನಿ ಮತ್ತು ಮಕ್ಕಳೊಂದಿಗೆ ಒಂದು ಸಣ್ಣ ಮನೆಯಲ್ಲಿದ್ದರೂ ಅದರಲ್ಲಿ ಆನಂದದ ಬೆಳಕು ತುಂಬಿತ್ತು. ಮನೆಗೆ ಆಧುನಿಕ ಪರಿಕರಗಳಿಗಿಂತ ಮನಸ್ಸಿಗೆ ಶಾಂತಿ ಹೆಚ್ಚು. ರಾಮು ತನ್ನ ಜೀವನದಲ್ಲಿ ಬಹಳ ಮಹತ್ವಪೂರ್ಣ ಪಾಠ ಕಲಿತನು: ಬಡತನ ಒಂದು ಸ್ಥಿತಿಯಲ್ಲ, ಅದು ಒಂದು ಮನೋಭಾವ. ಹಣವಿಲ್ಲದಿದ್ದರೂ ಆಶಯವಿದ್ದರೆ ಪುನಃ ಶ್ರೇಷ್ಠತೆಯತ್ತ ಸಾಗಬಹುದು. ದುಡ್ಡು ಒಂದೇ ಗುರಿ ಅಲ್ಲ, ಆದರೆ ಅದನ್ನು ಉಪಯೋಗಿಸುವ ಮಾರ್ಗವೇ ಯಶಸ್ಸಿನ ದಾರಿ. ಇಂದು ರಾಮು ಅಪಾರ ಸಂಪತ್ತಿನ ಮಾಲೀಕನಾಗಿದ್ದರೂ ಅವನು ತನ್ನ ಪಾತಾಳದ ದಿನಗಳನ್ನು ಮರೆಯಲಿಲ್ಲ. ಪ್ರತಿದಿನ ಬೆಳಿಗ್ಗೆ ಕೈ ಮುಗಿದು ಹೇಳುತ್ತಾನೆ, ನಾನು ಮತ್ತೆ ಬಡವನಾಗಲಾರೆ. ಏಕೆಂದರೆ ನನಗೆ ಈಗ ಜ್ಞಾನ, ಶ್ರದ್ಧೆ ಮತ್ತು ದೃಢ ಇಚ್ಛಾಶಕ್ತಿ ಇದೆ. ಈ ಮಾತುಗಳಿಂದ ಅವನು ಸಾವಿರಾರು ಜನರಿಗೆ ಪ್ರೇರಣೆಯಾಗಿದ್ದಾನೆ.